ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಇಂದಿನ ವಿಷಯ ಸಾಲ. ಸಾಕಷ್ಟು ಜನ ಸಾಲ ಮಾಡ್ಕೊಂಡಿರ್ತಾರೆ. ಅದ್ರ ಬಗ್ಗೆ ಸುಮಾರು ವಾಟ್ಸಪ್ಪಲ್ಲಿ ರಾಶಿ ರಾಶಿ ಪ್ರಶ್ನೆಗಳು ಬರ್ತವೆ. ಹೆಚ್ಚಾಗಿ ಬರೋದು ಅದೇ ರೀತಿ. ಅದು ಬಿಟ್ಟರೆ ಎರಡನೇದು, ದುಡ್ಡು ಬರುತ್ತೆ ನಿಲ್ಲಲ್ಲ ಅಂತ. ಅದು ಹಾಗಿರಲಿ. ಮೂಲವಾಗಿ ಸಾಲ ಮಾಡ್ಕೊಂಡಿರ್ತಾರೆ. ಈ ಸಾಲಕ್ಕೆ ಮೂಲ ಕಾರಣ ಏನು ಅಂತಂದರೆ ಅಜ್ಞಾನ. ಫಸ್ಟು ಆ ಸಾಲ ಮಾಡ್ಕೊಳ್ಳೋದಕ್ಕೆ ಬರೋದೇ ಮೂಲ ಕಾರಣ ಅಜ್ಞಾನ. ಆ ಅಜ್ಞಾನವನ್ನು ಬಿಟ್ಟರೆ ನೆಕ್ಸ್ಟ್ ಇನ್ನೇನು ಅಂದರೆ ಸೋಮಾರಿತನ, ಆಲಸ್ಯ, ಜಡತ್ವ. ಯಾರ್ಯಾರಲ್ಲೂ ಈ ರೀತಿ ಇದೆಯೋ ಇದರಿಂದ ಬರ್ತದೆ. ಮೂರನೇ ಕಾರಣ ಬಂದು ಅತಿ ಆಸೆ, ದುರಾಸೆ. ನನಗೆ ಲಕ್ಷಗಳು ಬೇಕು, ಕೋಟಿಗಳು ಬೇಕು, ಹಿಂಗೆ ಮಾಡಿದ್ರೆ ಹಿಂಗೆ ಆಗ್ಬಿಡ್ತದೆ, ಹಂಗೆ ಡಬಲ್ ಆಗ್ಬಿಡುತ್ತೆ, ತ್ರಿಬಲ್ ಆಗ್ಬಿಡುತ್ತೆ ಅಂತ ಹೇಳಿ ಆಗ್ತಾರಲ್ಲ, ಈ ರೀತಿ ಅತಿ ಆಸೆ. ಈ ರೀತಿ ಮಾಡಿಕೊಂಡು ಎಲ್ಲೋ ಸಿಗಾಕೊಂಡು ನರಳಾಡ್ತಾನೆ, ವಿಲ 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 ಅಂತ ಒದ್ಲಾಡ್ತಾನೆ. ಕೆಲವರು ಇರೋದನ್ನು ಮಾರ್ಕೊಂಡು ಬರೀದಾಗ್ತಾರೆ. ಇದು ಒಂದು ರೀತಿ ಹೋದ್ರೂ ಹೋಗಲಿ, ಮತ್ತೆ ಸಂಪಾದನೆ ಮಾಡ್ಬೋದು. ಮತ್ತೆ ಕೆಲವರು ಮೈನಸ್ ಆಗ್ತಾರೆ. ಎಷ್ಟೋ ಜನಕ್ಕೆ ನಾನು ಝೀರೋಗೆ ಬಂದ್ಬಿಟ್ಟೆ, ಝೀರೋಗೆ ಬಂದ್ಬಿಟ್ಟೆ ಅಂತ ಹೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಝೀರೋಗೆ ಬಂದಿರಲ್ಲ, ಅವರು ಮೈನಸ್ಸಲ್ಲಿರ್ತಾರೆ. ಝೀರೋ ಅಂದರೆ ಏನು ಅರ್ಥ ಅಂದರೆ, ಅವ್ರ ಹತ್ರ ಇದ್ದು ದುಡ್ಡೆಲ್ಲ ಒಂದು 10 ಲಕ್ಷ ಇತ್ತು ಕಳ್ಕೊಂಡ್ರು, 10 ಕೋಟಿ ಇತ್ತು ಕಳ್ಕೊಂಡ್ರು, 1 ಕೋಟಿ ಇತ್ತು ಕಳ್ಕೊಂಡ್ರು, 1 ಲಕ್ಷ ಇತ್ತು ಕಳ್ಕೊಂಡ್ರು. ಈಗ ಅವ್ರ ಹತ್ರ ದುಡ್ಡಿಲ್ಲ, ಕೆಲಸ ಮಾಡಬೇಕು, ತಿನ್ನಬೇಕು. ಇದನ್ನು ಝೀರೋ ಅಂತಾರೆ. ಮೈನಸ್ ಅಂದರೆ ಏನು ಅಂದರೆ ಸಾಲ ಇದೆ ಅಂದರೆ ಈಗ ಅವನು 1 ಲಕ್ಷ ರೂಪಾಯಿ ದುಡಿತಾವನೆ, 2 ಲಕ್ಷ ರೂಪಾಯಿ ಖರ್ಚುಗಳಿದ್ದಾವೆ. ಇದನ್ನು ಸಾಲ ಅಂತ ಪರಿಗಣನೆಗೆ ತಗೊಳ್ಬೇಕು. ಈಗ 2 ಲಕ್ಷ ರೂಪಾಯಿ ಅವನು ತೀರಿಸಲೇಬೇಕು. 1 ಲಕ್ಷನೇ ದುಡಿಯೋದು, ಇನ್ನೊಂದು ಲಕ್ಷ ಎಲ್ಲಿಂದ ತರ್ತಾನೆ? ಯಾರ ಹತ್ರನೂ ಮತ್ತೆ ತಿರ್ಗಾ ಸಾಲ ಮಾಡ್ತಾನೆ, ಆ 1 ಲಕ್ಷ ಕೊಡ್ತಾನೆ. ಈ ತಿಂಗಳು ಹೆಂಗೋ ಆಗೋಯ್ತು, ಮುಂದಿನ ತಿಂಗಳು ಏನು ಮಾಡ್ತಾನೆ? ಬರೋದು 1 ಲಕ್ಷ, ಅಲ್ಲಿ ಬೇಕಾಗಿರೋದು 2 ಲಕ್ಷ. ಇನ್ನೊಂದು ತಿಂಗಳು ಇನ್ನೊಬ್ಬರ ಹತ್ರ ಇಸ್ಕೊಳ್ತಾನೆ. ಅಯ್ಯೋ ಇದೆಲ್ಲ ಆಗಲ್ಲ, ಒಂದು 5 ಲಕ್ಷ 10 ಲಕ್ಷ ಬೇಕು ಅಂದ್ಬಿಟ್ಟು 10 ಲಕ್ಷ ತಗೊಂಡು ಸಾಲ ಇಸ್ಕೊಂಡು ಅಷ್ಟು ತೀರಿಸ್ತಾನೆ. ಆ 10 ಲಕ್ಷಕ್ಕೆ ಬಡ್ಡಿ ಕಟ್ತಾ ಹೋಗ್ತಾನೆ. ಸಾಲಕ್ಕೆ ಸಾಲ, ಬಡ್ಡಿಗೆ ಬಡ್ಡಿ, ಇದೇ ರೀತಿ ಬೆಳೆದು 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 ಒಂದು ದಿವಸ ರಾಶಿ ರಾಶಿ ಮಾಡ್ಕೊಂಬಿಟ್ಟಿರ್ತಾನೆ. ಲಕ್ಷಾಂತರ ರೂಪಾಯಿ ಬೆಳೆದ್ಬಿಟ್ಟಿರುತ್ತೆ, ಕೋಟ್ಯಾಂತರ ರೂಪಾಯಿವರೆಗೂ ಬೆಳೆದ್ಬಿಟ್ಟಿರುತ್ತೆ. ಅದು ಯಾವ ಹಂತದಲ್ಲಿ ದೊಡ್ಡದಾಗಿ ಬೆಳೆದು ಹೆಮ್ಮರವಾಗ್ಬಿಟ್ಟಿರುತ್ತೆ ಸಾಲ ಅನ್ನೋದು. ಸೊ ಮೂಲವಾಗಿ ಈ ಕಾರಣಗಳನ್ನೆಲ್ಲ ನೀವು ತಗೊಳ್ಳಿ. ಇನ್ನು ಪರಿಸ್ಥಿತಿಗಳನ್ನು ನಾವು ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋಣ. ಕೆಲವರು ಆಡಂಬರಕ್ಕೋಸ್ಕರ ಸಾಲ ಮಾಡ್ತಾರೆ. ಮದುವೆ ಮಾಡೋದಕ್ಕೆ, ಅದು ಗೃಹ ಪ್ರವೇಶ ಮಾಡೋದಕ್ಕೆ, ಮಗಳು ದೊಡ್ಡೋಳಾದ್ಲು, ಮೆಚೂರ್ಡ್ ಆದ್ಲು, ಅದನ್ನು ಮಾಡೋದಕ್ಕೆ, ನಾಮಕರಣ ಮಾಡೋದಕ್ಕೆ, ಬರ್ತಡೇ ಮಾಡೋದಕ್ಕೆ. ಕೆಲವೊಂದು ಶೋಕಿಲಾಲರಿರ್ತಾರೆ, ಮನೆಯಲ್ಲಿ ದುಡ್ಡಿಲ್ಲ, ಹೊಟ್ಟೆಗಿಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂವು ಅಂತಾರಲ್ಲ, ಆ ರೀತಿ ಕೆಲವರು ಶುಭ ಸಮಾರಂಭಗಳನ್ನು ಮಾಡೋದಕ್ಕೋಸ್ಕರ, ಪಾರ್ಟಿ ಮಾಡೋದಕ್ಕೋಸ್ಕರ ಸಾಲ ತಗೊಂಡು ಬಂದು ಪಾರ್ಟಿ ಮಾಡ್ತಾರೆ. ಈ ಒಂದು ಶುಭ ಸಮಾರಂಭ ಅಂತ ಅವ್ರು ಏನು ಕರೀತಾವ್ರೆ, ಖಂಡಿತವಾಗ್ಲೂ ಇದು ಶುಭ ಸಮಾರಂಭ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ನೀವು ಆ ರೀತಿ ಸಾಲ ತಗೊಂಡು ಬಂದು ಮಾಡಿರುವಂತಹ ಸಾಲದಲ್ಲಿ ಎರಡು ವಿಧ, ಒಂದು ಕೈ ಸಾಲ, ಇನ್ನೊಂದು ಬಡ್ಡಿಗೆ ತರುವಂತಹ ಸಾಲ. ಮೂರು ವಿಧ, ಇನ್ನೊಂದು ವಿಧ ಇದೆ, ಬ್ಯಾಂಕಲ್ಲಿ ಲೋನ್ ತರುವಂತಹ ಸಾಲ, ಲೋನ್ ಕೊಡ್ತಾರೆ. ಈ ಮೂರಕ್ಕೂ ವ್ಯತ್ಯಾಸ ಇದೆ. ಕೈ ಸಾಲದಲ್ಲಿ ನಿಮಗೆ ಯಾರೋ ಒಬ್ರು ಕೊಡ್ತಾರೆ, ಅವ್ರಿಗೆ 1 ತಿಂಗಳು, 2 ತಿಂಗಳು, 3 ತಿಂಗಳು ಅಥವಾ 1 ವರ್ಷ ಬಿಟ್ಟು ಕೊಡ್ತೀನಿ ಅಂತ ಹೇಳಿರ್ತಾರೆ. ಅವರು ಅದನ್ನು ಕೊಡ್ತಾರೆ, ಅದಕ್ಕೆ ಯಾವುದೇ ರೀತಿ ಬಡ್ಡಿ ಇಲ್ಲ. ಇದು ಒಂದು ರೀತಿ ನಮ್ಮನ್ನು ಕಾಪಾಡುತ್ತೆ ಅಂತ ಇಟ್ಕೊಳ್ಳಿ. ಮತ್ತೊಂದು ರೀತಿ ಬಡ್ಡಿಗೆ ತಂದಿರ್ತಾರೆ, 1%, 2%, 3% ಈ ರೀತಿ ಬಡ್ಡಿಗೆ ತಂದಿರ್ತಾರೆ. ಇದಕ್ಕಿಂತನೂ ಹೆಚ್ಚಾಗಿ ಕೊಟ್ಟು ತಂದಿರೋರು ಇದ್ದಾರೆ. ಇದೆಲ್ಲ ದಟ್ಟ ದರಿದ್ರ, ತಗೊಳ್ಳೋರಿಗೆ ಮತ್ತು ಕೊಡೋರಿಗೆ. ಏನು 3% ಬಡ್ಡಿ, 4%, 5% ಬಡ್ಡಿಗಳನ್ನು ತಿಂತಾರೆ. ಕೆಲವರು 10% ತಿಂತಾರೆ. ಅಯ್ಯೋ ದೇವರೇ, ದೇವರೇ ಕಾಪಾಡಬೇಕಂತವ್ರನ್ನ. ಖಂಡಿತವಾಗಲಿಲ್ಲ. ನ್ಯಾಯವಾದ ಒಂದು ವ್ಯಾಪಾರಕ್ಕೆ ತೆಗೆದುಕೊಳ್ಳುವಂಥದ್ದು 1% ಅಥವಾ ಹೆಚ್ಚಂದರೆ 1.5%. ಅದು ನೀವು ಬ್ಯಾಂಕ್ ಲೋನ್ ತೊಗೊಂಡ್ರು ಕೂಡ ಆ ಒಂದು ರೇಷಿಯೋದಲ್ಲಿದ್ದರೆ ಮಾತ್ರ ನೀವು ಅದನ್ನು ಸ್ವೀಕರಿಸಬೇಕೇ ಹೊರತು ಇಲ್ಲ ಅಂದರೆ ಸ್ವೀಕರಿಸುವಂಥ ಅವಶ್ಯಕತೆ ಇಲ್ಲ. ಸೊ ಈ ರೀತಿ ಈ ಮೂರು ರೀತಿ, ಒಂದು ಕೈ ಸಾಲ, ಇನ್ನೊಂದು ಬಡ್ಡಿಗೆ ತಗೊಳ್ಳೋದು, ಇನ್ನೊಂದು ಬ್ಯಾಂಕಿಂದ ತಗೊಳ್ಳೋದು. ಅದು ಕಡಿಮೆ ಬಡ್ಡಿ, ವರ್ಷಕ್ಕೊಂದ್ಸಲ ಬಡ್ಡಿ ಬೀಳುತ್ತೆ. ಒಂದು ಪರ್ಸ್ನಲ್ ಲೋನ್ ಆದರೆ ಒಂದು 15-16% ತಗೊಳ್ತಾರೆ, ಅಥವಾ ಬೇರೆ ಬೇರೆ ಲೋನ್ಗೆ 12, 10, 8, 8%ವರೆಗೂ ತಗೊಳ್ತಾರೆ. ಹೋಮ್ ಲೋನ್ಗೆಲ್ಲ 8%. ಸೊ ಈ ರೀತಿ ಯಾವುದೋ ಒಂದು ವಿಚಾರವಾಗಿ ದುಡ್ಡು ತಗೋತಾರೆ, ಅದನ್ನು ಶುಭ ಸಮಾರಂಭಗಳಿಗೆ ಮಾಡ್ತಾರೆ. ಇದು ಖಂಡಿತವಾಗಲೂ ಅದು ಶುಭ ಸಮಾರಂಭ ಆಗೋದಿಲ್ಲ, ಅದು ನಿಮ್ಮನ್ನು ನರಕಕ್ಕೆ ತಳ್ಳುವಂತಹ ಸಮಾರಂಭ ಆಗುತ್ತೆ. ಕ್ಷಣಿಕವಾಗಿ ನಿಮಗೆ ಶುಭ ಅನ್ನಿಸ್ಬಹುದು, ಬಟ್ ಲಾಂಗ್ ಟರ್ಮಲ್ಲಿ ಹೋಗ್ತಾ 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 ಅದರಿಂದ ಸಾಕಷ್ಟು ಅಡೆತಡೆಗಳು, ಕುಂದುಕೊರತೆಗಳು ನಿಮಗೆ ಉದ್ಭವ ಆಗುತ್ತೆ ಹೊರತು ಖಂಡಿತವಾಗಲೂ ಇದು ಯಾವುದು ಶುಭ ಕಾರ್ಯಗಳಾಗೋದಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳಿದ್ದಾರೆ ಇದು ಹಿರಿಯರು. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಯೋಗ್ಯತೆ, ಅರ್ಹತೆ ಎಷ್ಟಿದೆ ಅಷ್ಟಕ್ಕೆ ಮಾತ್ರನೇ ನಾವು ತಲೆ ಒಡ್ಡಬೇಕೆ ಹೊರತು, ಅಡ ಇಡಬೇಕೆ ಹೊರತು ತಲೆಯನ್ನು, ಜೀವನವನ್ನು ಪೂರ್ತಿ ಶಕ್ತಿ ಮೀರಿ ನಾವು ಅಡ ಇಟ್ಬಿಟ್ಟಿರ್ತೀವಿ. ದುಡಿತಾ ಇರುವಂಥದ್ದು ಸಂಬಳ ಎಷ್ಟು ಎಷ್ಟು ಬರ್ತದೆ, ನನ್ನ ಖರ್ಚು ವೆಚ್ಚಗಳೆಷ್ಟಿದೆ, ನಾನು ಎಲ್ಲಾದರೂ ಸಾಲ ಮಾಡಿದ್ರೆ ಎಷ್ಟು ಬಡ್ಡಿ ಕಟ್ಟಕ್ಕೆ ಸಾಧ್ಯ ನನ್ನಿಂದ, ಆ ಬಡ್ಡಿ ಕಟ್ಟೋದಕ್ಕೆ ಆಗದೇ ಇರೋಷ್ಟು 10 ಪಟ್ಟು 20 ಪಟ್ಟು ಸಾಲ ಮಾಡಿಬಿಟ್ಟಿರ್ತಾರೆ.
ಆದ್ದರಿಂದ ಈ ರೀತಿ ಸಾಲ ಮಾಡಬೇಡಿ ಶುಭ ಸಮಾರಂಭಗಳಿಗೆ. ಎರಡನೇದು ಬಂದು ವ್ಯಾಪಾರಕ್ಕೋಸ್ಕರ ಏನೋ ಒಂದು ವ್ಯಾಪಾರದಲ್ಲಿ ನಾನು ಚೆನ್ನಾಗಿ ಹೋಟ್ಲು ಮಾಡಿಬಿಡ್ತೀನಿ, ಹಾರ್ಡ್ವೇರ್ ಅಂಗಡಿ ಇಟ್ಬಿಡ್ತೀನಿ, ರಿಯಲ್ ಎಸ್ಟೇಟ್ ಮಾಡಿಬಿಡ್ತೀನಿ ಅಂತೇಳಿ ಸಾಲ ಮಾಡ್ತಾರೆ. ಮತ್ತೆ ತಿರ್ಗಾ ಅದು ನಡೀದಿದ್ದಂಥ ಕಾರಣದಲ್ಲಿ ಕೆಲವರು ಮೈನಸ್ಸಿಗೆ ಬರ್ತಾರೆ, ಅಂದರೆ ಎಲ್ಲವೂ ಕೂಡ ನಷ್ಟ ಆಗ್ಬಿಡ್ತದೆ. ಮತ್ತು ಕೆಲವರು ಎಲ್ಲ ಕೊಟ್ಬಿಟ್ಟಿರ್ತಾರೆ, ಅದನ್ನು ಮಾರಕ್ಕಾಗೋದಿಲ್ಲ. ಲಾಕ್ಡೌನ್ ಸಮಯದಲ್ಲಿ ಹೋಟ್ಲು ನಡೀತಾ ಇರುವಂತಹ ಹೋಟ್ಲನ್ನು ಪರ್ಚೇಸ್ ಮಾಡಿದರು. ಸುಮಾರು ಒಂದು 30 ಲಕ್ಷ ರೂಪಾಯಿ ಕೊಟ್ಟು ಹೋಟ್ಲಲ್ಲಿರೋ ಎಲ್ಲ ಐಟಮ್ಗಳನ್ನ ಪರ್ಚೇಸ್ ಮಾಡಿದರು. ಆ 30 ಲಕ್ಷ ರೂಪಾಯಲ್ಲಿ ಅವ್ರದ್ದು 8 ಲಕ್ಷ ರೂಪಾಯಿ, 22 ಲಕ್ಷ ರೂಪಾಯಿ ಸಾಲ ಇಸ್ಕೊಂಡು ಬಂದಿದ್ರು ಬಡ್ಡಿಗೆ ಅಂತ. ಬ್ಯಾಂಕ್ ಲೋನ್ ಆದಮೇಲೆ ಬೇಕಾದ್ರೆ ಕೊಡೋಣ ಅಂತೇಳಿ ಬಡ್ಡಿಗೆ ಇಸ್ಕೊಂಡು ಬಂದರು. ತೊಗೊಂಡು ಬಂದು ಕೊಟ್ಟರು, ಅಗ್ರಿಮೆಂಟ್ ಎಲ್ಲ ಆಯಿತು. ಒಂದು ತಿಂಗಳಲ್ಲಿ ಲಾಕ್ಡೌನ್ ಆಗೋಯ್ತು. ಈಗ ಒಂದು ತಿಂಗಳಾಯಿತು, ಫಸ್ಟ್ ಲಾಕ್ಡೌನಲ್ಲೆಲ್ಲ ಬಂದು ಬಂದು 22 ಲಕ್ಷಕ್ಕೆ ಬಡ್ಡಿ ಕೊಡಬೇಕು, ಅವ್ರಿಗೆ ಕೊಡಲಿಲ್ಲ. ಏನೋ ಒಂದು ತಿಂಗಳು ಬಿಡ್ತಾರೆ, 2 ತಿಂಗಳು ಬಿಡ್ತಾರೆ, ವರ್ಷ ಎಲ್ಲ ಯಾರು ಬಿಡ್ತಾರೆ? ಕೊನೆಗೆ ಲಾಕ್ಡೌನ್ ಓಪನ್ ಆಯಿತು, ಅದು ಯಾರೂ ಬರ್ತಾ ಇರಲಿಲ್ಲ ಹೋಟ್ಲಿಗೆ. ಅದನ್ನು ಮಾರಕ್ಕೂ ಆಗದೆ, ಮಾರಕ್ಕೂ ಇಟ್ಟರು ಯಾರೂ ತಗೊಳ್ಳಿಲ್ಲ. ಎಲ್ಲ ಒಂದೊಂದೇ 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 ವಸ್ತುಗಳನ್ನೆಲ್ಲ ಮಾಡಿಬಿಟ್ರು. ಟಿಫನ್ ಐಟಮ್ ಮಾಡೋವಂಥದ್ದನ್ನು ಚೇರ್ಗಳು ಒಬ್ರಿಗೆ, ಟೇಬಲ್ ಒಬ್ರಿಗೆ, ಈ ರೀತಿ ಎಲ್ಲ ಮಾರಿಬಿಟ್ರು. ಏನೇ ಮಾರಿದ್ರು ಕೂಡ ಅವ್ರಿಗೆ ಅಮೌಂಟ್ ಕೈಯಕ್ಕೆ ಸಿಕ್ಕಿದ್ದು ಒಂದು 5ರಿಂದ 6-7 ಲಕ್ಷ ಹೆಚ್ಚಂದರೆ, ಇನ್ನು ಮಿಕ್ಕಿದ್ದು 22 ಲಕ್ಷ ಸಾಲ ಹಾಗೆ ಉಳ್ಕೊಳ್ತು. ಅಂದರೆ ಬಿಸ್ನೆಸ್ ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಈ ಥರ ಸಾವಿರಾರು ಎಕ್ಸಾಂಪಲ್ಗಳಿದ್ದಾವೆ. ಸೊ ಏನೇ ಆದರೂ ಬಿಸ್ನೆಸ್ಗೆ ಹಾಕ್ತೀನಿ ಅಂಥೇಳಿ ಮಾಡ್ಕೊಳ್ಳುವಂತಹ ಸಾಲ. ಇನ್ನು ಮೂರನೇದು ಅನಾರೋಗ್ಯಕ್ಕೆ ಹಾಸ್ಪಿಟಾಲಿಟಿಗೋಸ್ಕರ ಮಾಡುವಂಥ ಸಾಲ. ಅಂದರೆ ಯಾರಿಗೋ ಹುಷಾರಿಲ್ಲ, ಹಾರ್ಟ್ ಆಪ್ರೇಷನ್ ಆಯಿತು, ಹೊಟ್ಟೆ ಕುಯ್ದರು, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು, ಏನೇನೋ ಇರ್ತವೆ ಕಾಯಿಲೆಗಳಲ್ಲಿ, 108 ಸಾವಿರಾರು ಥರ ಕಾಯಿಲೆಗಳು. ಯಾವುದೋ ಒಂದು ಕಾಯಿಲೆಗೆ ಇದಕ್ಕೆ ನಾವು ಮಾಡಲೇಬೇಕಾದಂಥ ಅನ್ನೋ ಪರಿಸ್ಥಿತಿ. ಬಿಸ್ನೆಸ್ ಮಾಡುವಂಥ ಸಾಲ ಅದು ಮಾಡಿದ್ರೂ ನಡೀತದೆ, ಮಾಡದೇ ಇದ್ರೂ ನಡೀತದೆ. ಆಡಂಬರಕ್ಕೆ ಮಾಡಬೇಕಾಗಿರೋಂಥ ಸಾಲ, ಮಾಡಿರೋಂಥ ಸಾಲ ಅದು ಮಾಡಿದ್ರೂ ನಡೀತದೆ, ಮಾಡದೇ ಇದ್ರೂ ನಡೀತದೆ. ಬಟ್ ಮೂಲವಾಗಿ ಈ ರೀತಿ ಮೆಡಿಕಲ್ಗೋಸ್ಕರ ನಾವೇನು ಮಾಡೋದಕ್ಕಾಗೋದಿಲ್ಲ, ಅದನ್ನು ಮಾಡಲೇಬೇಕಾಗುತ್ತೆ. ಯಾರ್ಯಾರು ಬುದ್ಧಿವಂತರಿರ್ತಾರೆ ಇವರೆಲ್ಲ ಹೆಲ್ತ್ ಇನ್ಶೂರೆನ್ಸು, ಟರ್ಮ್ ಇನ್ಶೂರೆನ್ಸನ್ನು ಮಾಡಿರ್ತಾರೆ, ಅವರೊಂದಷ್ಟು ಉಳ್ಕೊಳ್ತಾರೆ. ಗೌರ್ಮೆಂಟ್ ಒಂದಷ್ಟು ವ್ಯವಸ್ಥೆಗಳನ್ನು ಕೊಟ್ಟಿದೆ, ಏನೋ ಅದು ಯಶಸ್ವಿನಿ ಕಾರ್ಡು, ಗೌರ್ಮೆಂಟ್ ಹಾಸ್ಪಿಟ್ಲು, ದೊಡ್ಡ ದೊಡ್ಡ ಕಂಪ್ನಿಗಳು ಒಂದು ಹಾಸ್ಪಿಟ್ಲನ್ನು ಇಟ್ಟು, ಈಗ ಸಿದ್ಧಗಂಗಾ ಮಠದಲ್ಲಿ ಹಾಸ್ಪಿಟ್ಲ್ ಇದೆ, ಪುಟ್ಟಪರ್ತಿ ಸಾಯಿಬಾಬಾ ಆಸ್ಪತ್ರೆ ಇದೆ. ಈ ರೀತಿ ಧರ್ಮ ಕಾರ್ಯಗಳನ್ನು ಮಾಡುವಂಥವ್ರು ಪುಣ್ಯಾತ್ಮರು ಒಂದಷ್ಟು ಆಸ್ಪತ್ರೆಗಳನ್ನು ಕಟ್ಟಿದ್ದಾರೆ. ಆ ಆಸ್ಪತ್ರೆಯಲ್ಲೆಲ್ಲ ಹೋಗಿ ಏನೋ ನೀವು ಆ ಸಾಧ್ಯವಾದಷ್ಟು ಮಾಡ್ಕೊಂಡು ಬರ್ಬೋದು. ಕಡಿಮೆ ಬೆಲೆಯಲ್ಲಿ ನಿಮ್ಮ ಅನಾರೋಗ್ಯ ಆರೋಗ್ಯವಾಗಿ ಪರಿವರ್ತನೆ ಆಗುತ್ತೆ. ಈ ಮೆಡಿಕಲ್ಗೆ ಯಾವುದೋ ಒಂದು ರೂಪದಲ್ಲಿ ನೀವು ಮಾಡಲೇಬೇಕಾಗುತ್ತೆ, ಬೇರೆ ದಾರಿ ಇಲ್ಲ. ಆದ್ದರಿಂದ ಈ ಮೆಡಿಕಲ್ಗೆ ಸಂಬಂಧಪಟ್ಟಂಥದ್ದು ಏನಾದರೂ ನಿಮಗೆ ಬಂದರೆ ದಯಮಾಡಿ ಆಸ್ಪತ್ರೆ ಲೋನಿಂದ ಇಸ್ಕೊಳ್ಳೋದು, ಕೈ ಸಾಲ ಇಸ್ಕೊಳ್ಳೋದು, ಬಡ್ಡಿಗೆ ಇಸ್ಕೊಳ್ಳೋದು ಇದನ್ನೆಲ್ಲ ಮಾಡಬೇಡಿ. ನಿಮ್ಮ ಹತ್ರ ಇರುವಂತಹ ಮನೆಯಲ್ಲಿ ಆಸ್ತಿ ಪಾಸ್ತಿ ಏನಿದೆ ಇದನ್ನು ನೀವು ಕೊಟ್ಟು ಮಾಡಿದ್ರೆ ಆ ಆರೋಗ್ಯಕ್ಕೋಸ್ಕರ ಖರ್ಚು ಮಾಡಿರುವಂಥದ್ದು ಸದುಪಯೋಗಕ್ಕೆ ಬರ್ತದೆ. ಅಂದರೆ ಇದೊಂದು ರೀತಿ ಪುಣ್ಯ ಕಾರ್ಯ. ಅದನ್ನು ತಗೊಂಡು ನಾವು ಸಾಲ ಮಾಡಿ ತಗೊಂಡು ಬಂದು ಅವ್ರಿಗೆ ಉಳಿಸ್ತೀನಿ, ಏನೂ ಇಲ್ಲ ಅಂದ ಪಕ್ಷದಲ್ಲಿ ಬೇರೆ ಹಾದಿ ಇಲ್ಲ, ಆದರೆ ನಮ್ಮ ಹತ್ರ ಒಡವೆ ಇದೆ, ತಗೊಂಡೋಗಿ ಅಡ ಇಡಿ, ಇಲ್ಲಾಂದರೆ ಮಾರ್ಬಿಡಿ, ಮತ್ತೆ ತಗೊಂಡ್ರಾಯ್ತು. ಪರ್ಟಿಕ್ಯುಲರ್ ಹೇಳ್ತಾ ಇದ್ದೀನಿ, ಮನೆಯಲ್ಲಿ ಯಾರಾದರೂ ಹಿರಿಯರು ಹಾಸ್ಪಿಟಲೈಸೇಷನ್ ಆದರೆ ನೀವು ಅವ್ರಿಗೆ ಸಾಲ ಮಾಡಿ ಆ ಆಸ್ಪತ್ರೆ ಖರ್ಚು ವೆಚ್ಚಗಳನ್ನು ಕಟ್ಟಬೇಡಿ. ನಿಮ್ಮ ಹತ್ರ ಇರೋದನ್ನು ಮೊದಲು ಖಾಲಿ ಮಾಡಿ. ಅಕಸ್ಮಾತ್ ಏನೂ ಇಲ್ಲ ನನ್ನ ಹತ್ರ ಅಂದ ಪಕ್ಷದಲ್ಲಿ ಕೈ ಸಾಲಗಳಿಗೆ ಮೊರೆ ಹೋಗಿ, ಯಾವುದೇ ಕಾರಣಕ್ಕೂ ಬಡ್ಡಿಗೆ ಕೇಳಬೇಡಿ. ಕೈ ಸಾಲ ಯಾರೂ ಕೊಡಲಿಲ್ಲ, ಕೊಡ್ತಾ ಇಲ್ಲ ಅಂದ ಪಕ್ಷದಲ್ಲಿ ನೀವು ಬ್ಯಾಂಕ್ ಲೋನ್ಗೆ ಮೊರೆ ಹೋಗಿ ಆ ಬ್ಯಾಂಕ್ ಲೋನಲ್ಲಿ ಏನೋ ಒಂದು ವ್ಯವಸ್ಥೆ ಮಾಡಿ. ಹಂಗೂ ಆಗಲಿಲ್ಲ ಅಂದರೆ ಕಡೇ ಪಕ್ಷದಲ್ಲಿ ಬಡ್ಡಿಗೆ ಇಸ್ಕೊಂಡು ತೊಗೊಂಡು ಬಂದು ಅದನ್ನು ಮಾಡಿ. ನೀವು ಹೆಚ್ಚಾಗಿ ನಮ್ಮಪ್ಪ ಉಳಿದು ಬಿಡ್ತಾರೆ, ನಮ್ಮಮ್ಮ ಉಳಿದು ಬಿಡ್ತಾರೆ, ನನ್ನ ಹೆಂಡತಿ ಉಳಿದು ಬಿಡ್ತಾರೆ, ನನ್ನ ಗಂಡ ಉಳಿದು ಬಿಡ್ತಾರೆ ಅಂಥೇಳಿ ಹೆಚ್ಚು ಬಡ್ಡಿಗೆ ತೊಗೊಂಡು ಬಂದು ಹಾಕಿ ಉಳಿತಿರಲ್ಲ. ಅದು ಅವ್ರನ್ನ ಉಳಿಸಲ್ಲ, ತಾತ್ಕಾಲಿಕವಾಗಿ ಉಳಿಸಿರುತ್ತೆ, ಶಾಶ್ವತವಾಗಿ ಖಂಡಿತವಾಗ್ಲೂ ಉಳಿಸಿರೋದಿಲ್ಲ. ಆದ್ದರಿಂದ ಮನುಷ್ಯನಿಗೆ ಈ ರೀತಿಯೆಲ್ಲ ಅಜ್ಞಾನದಿಂದ ಸಾಲಗಳನ್ನು ಮಾಡ್ಕೊಳ್ತಾನೆ, ದಡ್ಡತನದಿಂದ ಸಾಲಗಳನ್ನು ಮಾಡ್ಕೊಳ್ತಾನೆ. ಮನಸ್ಥಿತಿ, ಪರಿಸ್ಥಿತಿಗಳು ವಾತಾವರಣದ ಮೇಲೆ ಅದಲು ಬದಲು ಆಗ್ತಾ ಇರ್ತವೆ. ಆದ್ದರಿಂದ ಚೆನ್ನಾಗಿ ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಸಾಲ ಇದೆ ಆ ಸಾಲ ತೀರಿಸ್ಬೇಕು ಅಂದವರು ಶ್ರಮಪಟ್ಟು ದುಡಿಬೇಕು, ಕುಂತ್ಕೊಳ್ಬಾರ್ದು. ಯಾವುದೇ ಕಾರಣಕ್ಕೂ ಆ ಸಾಲ ಮುಗಿಯೋವರೆಗೂ ಒಂದು ಗುರಿ ಅಂತ ಅದನ್ನೇ ನಿರ್ಧರಿಸಿ ಸಾಲ ತೀರೋವರೆಗೂ ನಾವು ಶ್ರಮಪಟ್ಟರೆ ಖಂಡಿತವಾಗ್ಲೂ ಬರುತ್ತೆ. ಅದಕ್ಕೆ ಕೆಲವೊಂದು ಸ್ಥೂಲವಾಗಿ ಸಹಾಯಕ್ಕೆ ಬಂದರೆ ಮತ್ತೆ ಕೆಲವೊಂದು ಸೂಕ್ಷ್ಮವಾಗಿ ಸಹಾಯಕ್ಕೆ ಬೇಕಾಗುತ್ತೆ. ಯಾರ್ಯಾರಿಗೆ ಸ್ಥೂಲಗಳೆಲ್ಲ ನಿಮಗೆ ಗೊತ್ತು, ಸಾಕಷ್ಟು ಸಾಲ ಮಾಡ್ಕೊಂಡಿರ್ತೀರ, ತೀರ್ಸೋಕ್ಕಾಗ್ತಾ ಇಲ್ಲ, ಅದು ಹಾಗೇ ಇರ್ತದೆ. ಇಂಥವರೆಲ್ಲ ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ಡೆಫಿನೆಟ್ಲಿ ನಿಮ್ಮ ಪೂರ್ವಾಪರಗಳನ್ನೆಲ್ಲ ತಿಳಿದು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆ ಸಾಲದಿಂದ ಹೊರಗೆ ಬರೋದಕ್ಕೆ ಯಾವ್ಯಾವ ಮಾರ್ಗಗಳಿದ್ದಾವೆ, ಎಲ್ಲ ರೀತಿಯ ಮಾರ್ಗಗಳನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ನಿಮ್ಮ ಸಾಲ ತೀರಿ ಮುಂದೆ ಜೀವನದಲ್ಲೂ ಕೂಡ ಅಭಿವೃದ್ಧಿ ಸಮೃದ್ಧಿ ಆಗೋದಕ್ಕೆ ಎರಡನೇ ಭಾಗದಲ್ಲೂ ಕೂಡ ನಿರಂತರವಾದ ಮಾರ್ಗದರ್ಶನ ಬೆಂಬಲ ಕೂಡ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಯಾರು ಭೇಟಿ ಮಾಡಿದ್ದೀರಾ ಅಂಥವ್ರು ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸಬಹುದು. ಈ ಒಂದು ಅತ್ಯದ್ಭುತವಾದ ಜ್ಞಾನಾಮೃತವುಳ್ಳಂತಹ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.